ಸೊ ನೀವು ನೋಡಿರ್ತೀರಾ, ಸ್ಕೈ ಡೈವಿಂಗ್ ಎಲ್ಲ ನೋಡಿರ್ತೀರಾ. ಮೇಲ್ಗಡೆ ಹೋಗಿ ಊಟ ಮಾಡೋದಂದ್ರೆ ಎಷ್ಟು ಚೆನ್ನಾಗಿರುತ್ತೆ ಗುರು.
ತ್ರಾಸಿ ಮರವಂತೆಯನ್ನು ಒಂದು ಏರಿಯಲ್ ವ್ಯೂವಿಂದ ತೋರಿಸುವಂಥ ಒಂದು ಪ್ರಯತ್ನ ನಮ್ಮದು.
ಲೈಟಾಗಿ ಸ್ಮೈಲ್ ಇದೆ, ಲೈಟಾಗಿ ಭಯ ಕೂಡ ಇದೆ. ನಾವು ಆಲ್ಮೋಸ್ಟ್ 100 ಫೀಟ್ ಮೇಲ್ಗಡೆ ಬಂದಿದ್ದೀವಿ. ನೋಡಿ ಹೆಂಗಿದೆ. ನೀವು ಆಲ್ರೆಡಿ maravanthe beach drone ಶಾಟಲ್ಲಿ ನೋಡಿರ್ತೀರಾ. ಸೂಪರ್ ಆಗಿದೆ ಅಂದರೆ ವ್ಯೂಸು, ಸೀರಿಯಸ್ಲಿ ವ್ಯೂಸ್ ಜೊತೆ ಒಂದು ಜ್ಯೂಸು. ಇದು ಕರ್ನಾಟಕದ ಸೆಕೆಂಡ್ ಸ್ಕೈ ಡೈನಿಂಗ್. ಒಂದು ಬಂದ್ಬಿಟ್ಟು ಮಂಗಳೂರಲ್ಲಿದೆ, ಪಣಂಬೂರ್ ಬೀಚಲ್ಲಿದೆ. ಸೆಕೆಂಡ್ ಬಂದ್ಬಿಟ್ಟು ಇದು.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after it. I got facts over facts over tracks, this and that. Spitting slow, spitting fast. I could roast, I could gas, think I'm okay at last, but I don't know if that can erase.
ನಮಸ್ಕಾರ, ನಾನು ನಿಮ್ಮ ಕುಂದಾಪುರ ಹುಡುಗ ಮಿಥುನ್ ಮಾತಾಡ್ತಾ ಇರೋದು. ಸೊ ನಾನಿವತ್ತು ಬಂದಿರೋ ಪ್ಲೇಸು ಎಷ್ಟು ಸೂಪರ್ ಆಗಿದೆ ಅಂದರೆ ನೀವೇ ಗೆಸ್ ಮಾಡ್ತೀರಾ ಎಷ್ಟು ಚೆನ್ನಾಗಿದೆ ಈ ಪ್ಲೇಸ್ ಅಂತ. ಇಷ್ಟು ದಿನ ನೀವು ಡ್ರೋನ್ ವ್ಯೂಸಲ್ಲಿ maravanthe beach ಇನ ಒಂದು ಸುಂದರವಾದ ದೃಶ್ಯವನ್ನು ನೋಡಿರ್ತೀರಾ. ಆ ಕಡೆ beach, ಈ ಕಡೆ ರಿವರ್ ಬಂದ್ಬಿಟ್ಟು ಎಷ್ಟು ಚೆನ್ನಾಗಿದೆ ಗುರು, ಎಷ್ಟು ಸೂಪರ್ ಆಗಿದೆ. ಇದನ್ನ ನಾವು ಲೈವ್ ಆಗಿ ನೋಡ್ಬೇಕಲ್ಲ, ಮೇಲಿಂದ ಹೆಂಗ್ ನೋಡ್ಬೋದು ಥಿಂಕ್ ಮಾಡ್ತಾ ಇರ್ತೀರಾ. ಸೊ ಇವಾಗ ಒಂದು ಒಳ್ಳೆ ಕಾನ್ಸೆಪ್ಟ್ ತಂದಿದ್ದಾರೆ. ಸೊ ನೀವು ನೋಡಿರ್ತೀರಾ, ಸ್ಕೈ ಡೈವಿಂಗ್ ಎಲ್ಲ ನೋಡಿರ್ತೀರಾ. ಮೇಲ್ಗಡೆ ಹೋಗಿ ಊಟ ಮಾಡೋದಂದ್ರೆ ಎಷ್ಟು ಚೆನ್ನಾಗಿರುತ್ತೆ ಗುರು. ನೀವು ನೋಡ್ತೀರಾ, ನಾನು ಹೋಗ್ತೀನಿ ಮೇಲ್ಗಡೆ, ಎಷ್ಟು ಚೆನ್ನಾಗಿರುತ್ತೆ, ಪ್ರೈಸ್ ಎಷ್ಟು, ಹೇಗೆ, ಏನೆಲ್ಲ ಸರ್ವಿಸ್ ಇದೆ, ಏನೆಲ್ಲ ಕೊಡ್ತಾರೆ ಅಂತ ಮೇಲ್ಗಡೆ ಹೇಳ್ತೀನಿ. ಅಲ್ಲಿ ನೋಡಿ, ಅಲ್ಲೇ ನೋಡ್ತಾ ಇರ್ಬೋದಲ್ಲ ನೀವು, ಅದು ಸ್ಕೈ ಡೈನಿಂಗ್. ನೋಡಿ, ಈ ಕಡೆ beach ಇದೆ, maravanthe beach. ಸೊ ಇವತ್ತು ಈ ಸ್ಕೈ ಡೈನಿಂಗ್ನ ಓನರ್ ಆದ ರಾಕೇಶ್ ಅವರು ಇಲ್ಲಿದ್ದಾರೆ. ಅವ್ರ ಹತ್ರ ಕ್ವಿಕ್ಕಾಗಿ ಕೇಳೋಣ, ಇದು ಏನು ಉದ್ದೇಶ, ಏನೆಲ್ಲ ಫೆಸಿಲಿಟಿ ಇದೆ ಸರ್ ನಿಮ್ಮಲ್ಲಿ ಅಂತ ಒಂದೆರಡು ನಿಮಿಷ ಹೇಳ್ಬೋದಾ?
ಬೇಸಿಕಲಿ ಇದು ಕರ್ನಾಟಕದ್ದು ಸೆಕೆಂಡ್ ಸ್ಕೈ ಡೈನಿಂಗ್, ಸೌತ್ ಇಂಡಿಯಾದಲ್ಲಿ ಸೆಕೆಂಡ್ ಸ್ಕೈ ಡೈನಿಂಗ್. ಇದನ್ನು ಟೂರಿಸಮ್ ಅವ್ರದ್ದು ರಿಕ್ವೆಸ್ಟ್ ಮೇಲೆ ನಾವು ಬಂದಿದ್ದೀವಿ. ತ್ರಾಸಿ ಮರವಂತೆಯನ್ನು ಒಂದು ಏರಿಯಲ್ ವ್ಯೂವಿಂದ ತೋರಿಸುವಂಥ ಒಂದು ಪ್ರಯತ್ನ ನಮ್ಮದು. ನೇಕೆಡ್ ಐಸಿಗೆ ನೀವು ಡ್ರೋನ್ ಶೂಟಲ್ಲಿ ನೋಡಿರ್ಬೋದು, ಗೂಗಲಲ್ಲಿ ನೋಡಿರ್ಬೋದು. ಅದನ್ನು ಒಂದು ನೇಕೆಡ್ ಐಸಿಗೆ ತೋರಿಸುವಂಥ ಒಂದು ಪ್ರಯತ್ನ. ಇದರಲ್ಲಿ ಡೈನಿಂಗಿಗೆ ಮುಖ್ಯತೆ ಅಲ್ಲ, ಇದೊಂದು ಎಕ್ಸ್ಪೀರಿಯನ್ಸಿಗೆ ನಾವು ಇದನ್ನು ಮಾಡ್ತಾ ಇದ್ದೇವೆ. ಗೊತ್ತಿಲ್ಲ ಹೇಗೆ ಮುಂದೆ ಹೋಗುತ್ತೆ ಅಂತ, ಬಟ್ ಎಲ್ಲರ ಸಪೋರ್ಟ್ ಇದೆ, ಲೋಕಲ್ಸ್ನವ್ರದ್ದು ಸಪೋರ್ಟ್ ಇದೆ, ಟೂರಿಸಮ್ದು ಸಪೋರ್ಟ್ ಇದೆ, ಹಾಗೆ ಒಳ್ಳೆ ಆಗ್ತದೆ ಅಂತ ನಮ್ಮ ಆಶೆ.
ಅದೇ ಇಷ್ಟು ದಿನ ನಾವು ಫುಲ್ ಡ್ರೋನ್ ಶೂಟ್ ಎಲ್ಲ ನೋಡ್ತಾ ಇದ್ವಿ, ಡ್ರೋನಲ್ಲಿ ನೋಡ್ತಾ ಇದ್ವಿ. maravanthe beach, ತ್ರಾಸಿ ಬೀಚು, ಆ ಕಡೆ ಸಮುದ್ರ ಇರ್ಬೋದು, ಈ ಕಡೆ ಹೊಳೆ ಇರ್ಬೋದು, ತುಂಬ ಸೂಪರಾಗಿ ವ್ಯೂ ಬರ್ತಾಯಿತ್ತು. ಸೊ ನಾವು ಇದನ್ನ ಎಕ್ಸ್ಪೀರಿಯನ್ಸ್ ಇವಾಗ ಲೈವ್ ಆಗಿ ಮಾಡ್ಬೋದು. ಅದೇ ಮೇಯ್ನಾಗಿ ಉದ್ದೇಶ ಇರೋದಲ್ವ ಸರ್ ನಿಮ್ಮದು?
ಎಕ್ಸಾಕ್ಟ್ಲಿ, ಅದೇ ಉದ್ದೇಶ. ಅದೊಂದು ಯುನಿಕ್ ಎಕ್ಸ್ಪೀರಿಯನ್ಸ್. ನೀವು ಎಕ್ಸ್ಪೀರಿಯನ್ಸ್ ಮಾಡಿ ಬಂದ ನಂತರ ನೀವು ಪುನಃ ಅದರ ಬಗ್ಗೆ ಕಮೆಂಟ್ ಮಾಡಬೇಕು ಪ್ಲೀಸ್.
ಶೋರ್ ಶೋರ್ ಸರ್, ನೋಡ್ತೀವಿ, ಇವಾಗ ಫೀಲ್ ಮಾಡ್ತೀವಿ. Thank you.
Thank you.
ಇವಾಗ ಸ್ಟಾರ್ಟ್ ಆಗಿದೆ ಸ್ಕೈ ಡೈನಿಂಗ್ ಎಲ್ಲ ಸ್ಟಾರ್ಟ್ ಮಾಡಿ ನಿಧಾನವಾಗಿ ಮೇಲ್ಗಡೆ ಹೋಗ್ತಾ ಇದ್ದೀವಿ. ಸರಿಸುಮಾರು 100 ಫೀಟ್ ಮೇಲೆ ಹೋಗ್ತೀವಂತೆ. ನಮ್ಮ ಜೊತೆ ಮಂಜುನಾಥ್ ಇದ್ದಾರೆ, ಅವರು ಕೂಡ ಲೈಟಾಗಿ ಸ್ಮೈಲ್ ಇದೆ, ಲೈಟಾಗಿ ಭಯ ಕೂಡ ಇದೆ. ನೋಡಿ ಲೈಟಾಗಿ ನಿಧಾನವಾಗಿ ಮೇಲ್ಗಡೆ ಹೋಗ್ತಾ ಇದ್ದೀವಿ ನಾವು, ನೋಡ್ಬೋದು. ವಾವ್, ಏನು ಸೀನ್ ಗುರು ಇದು, ಸೀರಿಯಸ್ಲಿ. ನಾವು ಆಲ್ಮೋಸ್ಟ್ 100 ಫೀಟ್ ಮೇಲ್ಗಡೆ ಬಂದಿದ್ದೀವಿ. ನೋಡಿ ಹೆಂಗಿದೆ. ನೀವು ಆಲ್ರೆಡಿ maravanthe beach drone ಶಾಟಲ್ಲಿ ನೋಡಿರ್ತೀರಾ. ನೋಡಿ ಹೆಂಗಿದೆ ಗುರು, 360 ಡಿಗ್ರಿ ರೊಟೇಟ್ ಆಗುತ್ತೆ ಈ ಕ್ರೇನು. ಸೀರಿಯಸ್ಲಿ ಸೂಪರಾಗಿ ಬರ್ತಾ ಇದೆ ನೋಡಿ. ಸನ್ಸೆಟ್ ನೋಡ್ಬೋದು ಹೆಂಗಿದೆ ನೋಡಿ ಗುರು, ಸೀರಿಯಸ್ಲಿ ಸೂಪರಾಗಿ ಬರ್ತಾ ಇದೆ. ಇನ್ನೊಂದೇನು ಗೊತ್ತಾ, ನೀವು ಒಂದು ಬರ್ತ್ಡೇ ಸೆಲೆಬ್ರೇಷನ್ ಫುಲ್ ಟೇಬಲ್ ಕೂಡ ಬುಕ್ ಮಾಡ್ಕೋಬೋದು. ಸೊ 12 ಸೀಟರು ಈ ಟೇಬಲ್ ಇರುತ್ತೆ, 12 ಸೀಟರು ಮತ್ತೊಂದು 2-3 ಜನ ಮಿಡ್ಲ್ ಕೂಡ ಅಡ್ಜಸ್ಟ್ ಮಾಡ್ಬೋದು. ಸೊ ನೀವು ಬರ್ತ್ಡೇ ಸೆಲೆಬ್ರೇಷನ್ ಇರ್ಬೋದು, ಇನ್ನೇನಾದರೂ ಸರ್ಪ್ರೈಸ್ ಕೊಡಬೇಕು, ಏನಾದರೂ ಸ್ಪೆಷಲ್ಲಾಗಿ ಸೆಲೆಬ್ರೇಷನ್ ಮಾಡಬೇಕು ಅಂದರೆ ಇಡೀ ಟೇಬಲ್ ಬುಕ್ ಮಾಡ್ಕೋಬೋದು, ಸೂಪರ್ ಆಗಿರುತ್ತೆ. ನೋಡಿ ಗೈಸ್, ಸೀರಿಯಸ್ಲಿ ಆಯಿತಾ, ಪೈಸಾ ವಸೂಲು ಅಂದರೆ ಪೈಸಾ ವಸೂಲು. ಇಷ್ಟು ದಿನ ನಾವು ಜಸ್ಟ್ ಡ್ರೋನ್ ಶಾಟಲ್ಲಿ ನೋಡ್ತಿದ್ವಿ. ಮಿಸ್ಟರ್ ಮಂಜುನಾಥ್, ಹೇಗಾಗ್ತಿದೆ ಫೀಲು?
Yeah, it's awesome. ಇಲ್ಲಿ ಇಷ್ಟು ಹೈಟ್ ಅಂದರೆ ಅರೌಂಡ್ 100 ಫೀಟ್ಸ್ ಹೈಟ್ ಇದ್ದೀವಿ. ಇಲ್ಲಿ ಸುತ್ತ ವ್ಯೂ ಈ ಥರ ಯಾವಾಗಲೂ ನಾವು ನೋಡಿಲ್ಲ ಈ ಥರ ಒಂದು ವ್ಯೂಸ್ನ. ಸಿ, ಲೆಫ್ಟ್ ಸೈಡಲ್ಲಿ ನೋಡಿ, ಫುಲ್ ಬೀಚಸ್ಸು. ಸೊ ಓನ್ಲಿ ನಾವೇನು ಡ್ರೋನ್ ಕ್ಯಾಮ್ರಾದಲ್ಲಿ ನೋಡಿರ್ತೀವಿ. It's a awesome experience ಅಂತಲೇ ಹೇಳ್ಬೋದು. ಎಸ್, ಚಿಲ್ಲಿಂಗ್ ವೈಬ್ಸ್ ಬೇರೆ.
Chilling vibes with juice ಇಟ್ಕೋಬೇಕು ತಾನೆ ನೀವು. ಸೊ ನಮ್ಮ ಓನರ್ ರಾಕೇಶ್ ಕೂಡ ಇಲ್ಲೇ ಇದ್ದಾರೆ.
Hope you are enjoying.
Yes, we are enjoying a lots. Super ಆಗಿದೆ ಅಂದರೆ ವ್ಯೂಸು, ಸೀರಿಯಸ್ಲಿ ವ್ಯೂಸ್ ಜೊತೆ ಒಂದು ಜ್ಯೂಸು. ಸನ್ಸೆಟ್, ಸ್ಪೆಷಲಿ ಸನ್ಸೆಟ್ ಟೈಮಲ್ಲಿ ಬರಬೇಕು. ನೋಡಿ ಹೆಂಗಿದೆ. ನಾವು ವ್ಯೂಸನ್ನು ನಾವು ಬಂದುಬಿಟ್ಟು ಡ್ರೋನ್ ಶಾಟಲ್ಲಿ ನೋಡ್ತಿದ್ದಿದ್ದು maravante ವ್ಯೂಸು. ನೋಡಿ ಹೆಂಗಿದೆ. ಸೀರಿಯಸ್ಲಿ ನೀವು ಸಂಜೆ ಹೊತ್ತಿಗೆ ಒಂದು ಫ್ಯಾಮಿಲಿ ಎಂಟೈರ್ ಸೀಟ್ ಬುಕ್ ಮಾಡ್ಕೋಬೋದು. 12 ಸೀಟರ್ ಸೀಟ್ ಇರುತ್ತೆ ಇದು, 12 ಸೀಟರ್ ಕೆಪಾಸಿಟಿ. ಸೊ ಈ ಒಂದು ಮಿಡ್ಲ್ ಕೂಡ ನಿಲ್ಬೋದು. ಮಿಡ್ಲ್ ತೋರಿಸು, ಮಿಡ್ಲು ಕೂಡ ಒಂದು 3-4 ಜನ ನಿಂತ್ಕೋಬೋದು. 360 ಡಿಗ್ರಿಲಿ ರೊಟೇಟ್ ಮಾಡ್ತಾರೆ. ಈ ಒಂದು ಸ್ಪೆಷಲ್ ಆಗಿ ಯಾರಿಗಾದರೂ ಕೇಕ್ ಕಟಿಂಗ್ ಮಾಡಿಸ್ಬೇಕು ಅಂತ ಹೇಳಿದರೆ ನಿಮಗೆ ಸ್ಪೆಷಲ್ ಒಂದು ಯಾರಿರ್ತಾರೆ ಅವರಿಗೆಲ್ಲ ಕೇಕ್ ಕಟಿಂಗ್ ಮಾಡಬೇಕು, ಯುನೀಕ್ ಆಗಿರಬೇಕು ಎಲ್ಲ ಸೆಲೆಬ್ರೇಷನ್ ಅಂತ ಎನ್ಕೊಂಡಿದ್ರೆ ದಯವಿಟ್ಟು ಇಲ್ಲಿ ಬನ್ನಿ, ಸೂಪರ್ ಆಗಿರುತ್ತೆ. Location, owner details, contact number ಎಲ್ಲ ಹಾಕಿರ್ತೀನಿ. ನಿಮ್ಮ ಸ್ಲಾಟ್ನ ನೀವು ಬುಕ್ ಮಾಡ್ಕೊಳ್ಳಿ. ಖರ್ಚು ಮಾಡ್ತೀರಾ, ಎಷ್ಟೆಲ್ಲ ಸ್ಪೆಂಡ್ ಮಾಡ್ತೀರಾ ಆಯಿತಾ. ಈ ಒಂದು ವ್ಯೂಸ್ ಸಿಗುತ್ತಾ ನಿಮಗೆ? ಸಿಗಲ್ಲ. ಚಾರ್ಜಸ್ ಬಂದುಬಿಟ್ಟು ನಿಮ್ಗೆ ಚಾರ್ಜಸ್ ಸ್ವಲ್ಪ ಹೈ ಏನು ಅನಿಸಲ್ಲ. ನೀವು ಇದು ಬಂದುಬಿಟ್ಟು ಕರ್ನಾಟಕದ ಸೆಕೆಂಡ್ ಸ್ಕೈ ಡೈನಿಂಗ್. ಒಂದು ಬಂದುಬಿಟ್ಟು ಮಂಗಳೂರಲ್ಲಿದೆ, ಪಣಂಬೂರು ಬೀಚಲ್ಲಿದೆ. ಸೆಕೆಂಡ್ ಬಂದುಬಿಟ್ಟು ಇದು. ಇದಕ್ಕೆ ತುಂಬ ವ್ಯೂಸ್ ಚೆನ್ನಾಗಿ ಸಿಗತ್ತೆ ಆಯಿತಾ. ತುಂಬ ಹೈವೇ ಸೈಡು ಈ ಡ್ರೋನ್ ಶೂಟ್ ಹೆಂಗೆ ನೋಡ್ತೀರೋ ಹಾಗೆ ಸಿಗತ್ತೆ. ಈ ಚಾರ್ಜಸ್ ಬಂದುಬಿಟ್ಟು ಹೀಗಿರುತ್ತೆ. ಒಂದು 15 ಮಿನಿಟ್ಸ್ಗೆ 15 to 20 minutes ಇಲ್ಲಿ ಸ್ಪೆಂಡ್ ಮಾಡ್ಬೋದು. ಒಂದು ಮಾಕ್ಟೇಲ್ ಬರುತ್ತೆ, which is cost 500 rupees. And again 700 ರುಪೀಸ್ಗೆ half an ಅವರು ಒಂದು ಬೈಟ್ಸ್ ಏನಾದರೂ ಸ್ನ್ಯಾಕ್ಸ್ ಸೈಡ್ ಸಿಗತ್ತೆ ವಿತ್ ಮಾಕ್ಟೈಲ್ಸ್. ಇನ್ನೊಂದು ಬಂದುಬಿಟ್ಟು 1300 ರೂಪಾಯಿ. ಅದರಲ್ಲಿ 3 to 4 types of snackses ಇರುತ್ತೆ. ಏನು ಅದು ಆ ದಿನ ಏನಿರುತ್ತೆ ಅದು, ಮತ್ತು ಒಂದು ಮಾಕ್ಟೈಲ್ಸ್. ಸೊ ನೀವು ಬಲ್ಕಲ್ಲಿ ಇಡೀ ಟೇಬಲ್ ಬುಕ್ ಮಾಡಿಕೊಂಡ್ರೆ ಏನಾದರೂ ಒಂದು ಸಣ್ಣ ಪುಟ್ಟ ಡಿಸ್ಕೌಂಟ್ ಮಾಡ್ತಾರೆ. ಸೊ ನೀವು ಇಡೀ ಒಂದು ಫ್ಯಾಮಿಲಿ ಮೆಂಬರ್ಸ್ ಬಂದರೆ ಫುಲ್ಲು ಪೈಸಾ ವಸೂಲ್ ಗುರು. ಒಂದು 45 ಮಿನಿಟ್ಸ್ ಇಲ್ಲಿ ಸ್ಪೆಂಡ್ ಮಾಡಿದ್ರೆ ಅಲ್ಟಿಮೇಟ್ ಆಗಿರುತ್ತೆ. ವ್ಯೂಸ್ ನೋಡಿ ಎಷ್ಟು ಚೆನ್ನಾಗಿದೆ, ನೀವೇ ನೋಡ್ತಾ ಇದ್ದೀರಾ ತಾನೇ. ಸೀರಿಯಸ್ಲಿ ಸೂಪರ್ ಆಗಿದೆ ವ್ಯೂಸು. beach ಸೈಡಲ್ಲಿ ಎಲ್ಲ ವ್ಯೂಸ್ ನೋಡೋದಂದರೆ ಅಲ್ಟಿಮೇಟ್, ತುಂಬಾ ಅಲ್ಟಿಮೇಟ್ ಆಗಿತ್ತು ಎಕ್ಸ್ಪೀರಿಯನ್ಸ್ ಮಾತ್ರ ಸೂಪರ್ ಆಗಿತ್ತು. ಒಂದು 100 ಫೀಟ್ ಮೇಲೆ ಹೋಗ್ತೀವಿ ಆಯಿತಾ. 100 ಫೀಟ್ ಮೇಲೆ ಹೋಗಿ ಇಡೀ maravante ವ್ಯೂಸ್ ನೋಡ್ತೀವಿ. ಆ ಎಂಡ್ ರೋಡು, ಈ ಎಂಡ್ ರೋಡು, ನಾವೇನು ಡ್ರೋನ್ ಶಾಟಲ್ಲಿ ನೋಡ್ತಿದ್ವಿ ಅದನ್ನು ಲೈವ್ ಆಗಿ ಎಕ್ಸ್ಪೀರಿಯನ್ಸ್ ನೀವು ಕೂಡ ಮಾಡ್ಬೋದು. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಏನಾದರೂ ಸ್ಪೆಷಲ್ ಬರ್ತ್ಡೇ, ಏನಾದರೂ ಸ್ಪೆಷಲ್ ಆಗಿ ಯುನೀಕ್ ಆಗಿ ಸೆಲೆಬ್ರೇಷನ್ ಮಾಡಬೇಕು ಅಂತಂದರೆ ದಯವಿಟ್ಟು ಇಲ್ಲಿ ಬನ್ನಿ, ಸೂಪರ್ ಆಗಿದೆ. ಹೆಂಗಿತ್ತು Experience?
ಆಗಿದ್ದೀವಿ. Actually on the way ಹೋಗ್ಬೇಕಾದ್ರೆ ನೋಡಿದ್ವಿ, ತುಂಬ ಚೆನ್ನಾಗಿತ್ತು. ಗೋಕರ್ಣ ಹೋಗಿದ್ದು, ಆನ್ the way ಸಿಕ್ಕಿದ್ದು, ತುಂಬ ಚೆನ್ನಾಗಿತ್ತು.
ಎಕ್ಸ್ಪೀರಿಯನ್ಸ್ ಹೆಂಗಿದೆ? ಸೂಪರ್ ಆಗಿತ್ತಲ್ಲ?
ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು.
ಎಲ್ಲರೂ ಎಕ್ಸ್ಪೀರಿಯನ್ಸ್.
ಒಂದ್ಸರಿ ಟ್ರೈ ಮಾಡಿ ಒಂದ್ಸರಿ.
ಬ್ರೋ, ಹಂಗಿತ್ತು? ನೀವು ಇಲ್ಲೇ ಲೋಕಲ್ ಅಂದ್ರಿ ಅಲ್ವಾ? ನೀವು ಲೋಕಲ್ಲು, ನೀವು ಫಸ್ಟ್ ಟೈಮ್ ಟ್ರೈ ಮಾಡಿದರೆ ಹೆಂಗಿದೆ? ಒಂದು maravante ಒಂದು ಲೈಕ್ ಫೇಮಸ್ ಆಗುವ ಒಂದು ಎಲ್ಲ ಲಕ್ಷಣ.
ತುಂಬ 100%. ಯಾಕಂದರೆ because ಈ ನಮ್ಮೂರಲ್ಲಿ ಇಂಥದ್ದೆಲ್ಲ ಒಂದಿದ್ರೆ ಎಷ್ಟೋ ಒಂದು ಚಂದ ಖುಷಿ ಆಗುತ್ತೆ. ಫ್ಯಾಮಿಲಿ ಎಲ್ಲ ಬಂದು ಎಂಟರ್ಟೈನ್ ಮಾಡಲಿಕ್ಕೆ ಒಂಥರ ಖುಷಿಯಾಗಿದೆ. So good feeling.
ತುಂಬ ಎಕ್ಸ್ಪೀರಿಯನ್ಸು ಮಾಡಿ ಇವಾಗ ಸೂಪರ್ ಆಗಿತ್ತು ವ್ಯೂಸ್ ಎಲ್ಲ. ಸೊ ನೋಡಿ, ಇದು ಸೀಟ್ ಕೂಡ ಅಷ್ಟು ಕಂಫರ್ಟ್ ಆಗಿದೆ ಆಯಿತಾ. ಈ ಸೀಟ್ಸ್ ಎಲ್ಲ ತುಂಬ ಕಂಫರ್ಟಾಗಿ ಒಳ್ಳೆ ಕುಷನಿಂದ ಯೂಸ್ ಮಾಡಿರೋದು. ಇದು ಅಷ್ಟೇ, ಒಳಗಡೆ ಅಷ್ಟೇ ತುಂಬ ಸ್ಪೇಸ್ ಇದೆ, ಸೂಪರ್ ಆಗಿದೆ ಇದು. ವಿತ್ ಮ್ಯೂಸಿಕ್ ಕೂಡ ಬರುತ್ತೆ ನಿಮಗೆ. ತುಂಬ ಮೇಲೆ ಹೋಗಿ ಒಂದು 100 ಫೀಟಲ್ಲಿ with music, mocktail, snacks, with friends, family ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಅಲ್ಟಿಮೇಟ್ ಆಗಿರುತ್ತೆ. ಸೊ ನೀವು ಕೂಡ ಬನ್ನಿ, ನಿಮ್ಮವರನ್ನು ಕರೆತನ್ನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೀನಿ. ಆದಷ್ಟು ಬೇಗ ಮುಂದಿನ ವಿಡಿಯೋ ಜೊತೆ ಆದಷ್ಟು ಬೇಗ ಬರ್ತೀನಿ ಅಂತ ಹೇಳ್ತಾ ಅಲ್ಲಿ ತನಕ ಟಾಟಾ, ಟೇಕ್ ಕೇರ್, ಬಾಯ್.